ಮೇಡಮ್, ನಾನ್ ವೆಜಿಟೇರಿಯನು. ಫಿಶ್ ಬಗ್ಗೆ ನಂಗೆ, ಮೇಡಮ್, ನಾನ್ ವೆಜಿಟೇರಿಯನು. ಫಿಶ್ ಬಗ್ಗೆ ನಂಗೆ
ಫ್ರೈ ಮಾಡ್ಕೊಂಡು ತಿಂತೀವಲ್ಲ ಅವಾಗ.
ಓಕೆ, ಫಿಶ್ಗೆ ಇಷ್ಟ ಇಲ್ದಿರೋ ದಿನ ಯಾವ್ದು?
ಫಿಶ್.
ಹಾ.
ಅದು ಫ್ರೈ ಮಾಡ್ಕೊಂಡು ತಿಂತೀವಲ್ಲ ಅವಾಗ.
ದಿನ ಯಾವ್ದು?
ಫಿಶ್ಗೆ ಇಷ್ಟ
ಇಲ್ದೇ ಇರೋದು ದಿನ.
ಮೇಡಮ್, ನಾನ್ ವೆಜಿಟೇರಿಯನು. ಫಿಶ್ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ.
ನಾನು ವೆಜಿಟೇರಿಯನ್, ಪ್ಯೂರ್ ವೆಜಿಟೇರಿಯನ್ ಸರ್. ಯಾವ ದಿನ ಅದಕ್ಕೆ ಇಷ್ಟ ಇಲ್ಲ ಫಿಶ್ಗೆ?
ಅದು ಫಿಶ್ ಬಗ್ಗೆ ನಂಗೆ ಗೊತ್ತಿಲ್ಲ ಮೇಡಮ್.
ಜಸ್ಟ್ ಗೆಸ್ ಮಾಡಿ, ಯಾವ್ದು ಇಷ್ಟ ಇಲ್ದೇ ಇರೋದು. ಪಾಪ, ಅದಕ್ಕೆ ಹಿಂಸೆ ಮಾಡ್ತಾರಲ್ಲ, ಅದಕ್ಕೆ ಯಾವ್ದು ಇಷ್ಟ ಇರಲ್ಲ.
ಏನ್ ದಿವ್ಸಾನ ಹೆಂಗೆ?
ಹಾ, ಯಾವ ದಿನ?
ವೆನಸ್ಡೇನಾ?
ಇಲ್ಲ. ಯಾಕೆ ವೆಡ್ನೆಸ್ಡೇ ಅನ್ಸುತ್ತೆ?
ಏನೋ ಅನ್ಸ್ತು ಅಂದೆ ಅಷ್ಟೇ, ಇನ್ನೇನಿಲ್ಲ.
ತುಂಬಾ ಈಸಿ.
ಫ್ರೈಡೆ.
ಕರೆಕ್ಟ್.
Okay, Friday.
Fry ಮಾಡ್ತೀವಲ್ಲ.
Okay.
Friday.
Correct. ಬೈಲಿ, ಯಾಕೆ ಇಷ್ಟ ಇಲ್ಲ ಫ್ರೈಡೆ?
ಯಾಕಂದ್ರೆ ಫ್ರೈ ಮಾಡ್ತಾರೆ.
ಹಾ, ಓಕೆ. ಹೇಳ ನಾನು.
ಹೇಳಿ.
ಫ್ರೈಡೆ.
ಓಕೆ.
ಫ್ರೈ ಮಾಡ್ತಾರಲ್ವಾ?
ಹಾ.
ಫ್ರೈಡೆ.
Friday. Interact ಚೆನ್ನಾಗಿ ಮಾಡಿದ್ರು ಆಕ್ಚುಲಿ. ಅದೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲ.